ಓ, ನೀನು ಬಂದನಾ?
ಪಾಪ ತಗಮ್ಮ ತಗ ಪಾಪ.
ಯಾವಾಗ ಬಂದ್ರಿ? ಏನ್ ಸಮಾಚಾರ?
ಈಗ ತಾನೇ
ಚೆನ್ನಾಗಿದ್ದೀರಾ?
ದೇವರ ಜ್ಞಾಪಕದಲ್ಲಿ ಬಂದು
ಹ್ಞೂ, ಆರಾಮಿದ್ದೀರಾ? ಭಾಳ ನೀವು.
ಆಗೈತಂತ ಕೆಲಸ ಆಗಿದೆ ಅಂದ್ರ.
ಹೌದಾ? ಏನು ಕೆಲಸ ಆಗಿದೆ?
ಒಂದಾಗಿದೆ.
ಏನು ಕೆಲಸ ಆಗಿದೆನಾ?
ನಾವು ಹೋದ್ಸಲಿ ರೇಸ್ದು ಆ್ಯಕ್ಚುಲಿ ಮಳೆ ಬರ್ತಾ ಇತ್ತು.
ಹಾಂ.
ಮಳೆ ಬರ್ಬೇಕಾದ್ರೆ ನಮ್ಮ ದೇವ್ರುಗಳೆಲ್ಲ ಬಂದಿತ್ತು.
ಹ್ಞೂ.
ಎಲ್ಲ ನನ್ಕೊಂದು ಅನಿಸ್ತು,
ವಾಲ್ಯೂಮ್ ಕೇಳಿ.
ಅದೇ ಈ ದೇವರು ದುರ್ಗಾ ಪರಮೇಶ್ವರಿ ಹಿಂಗೆ ಹೇಳ್ತಾ ಇದ್ರು, ಅದು ಇದು ಪವಾಡಗಳು ನಡೆದೈತೆ ಅಂತ.
ಹ್ಞೂ. ಹ್ಞೂ.
ನೋಡೋಣ, ರೇಸಲ್ಲಿ ಮಳೆ ನಿಂತು ನಡೆದ್ಬಿಟ್ರೆ ನಾನು ಅನ್ಕೊಂಡು ಹಳ್ಳಿಕಾರ ಹಸು ಕೊಡ್ತೀನಿ, ಅಲ್ಲೇ ಬಂದು ಮೆರವಣಿಗೆ ಮಾಡಿ ಅಂತ.
ಹ್ಞೂ.
ನಡೆದೈತೆ. ಮತ್ತು ಅದು ಬಿಗ್ ಬಾಸ್ಗೆ ಹೋಗಿ ಬಂದಮೇಲೆ ನನಗೆ ಅದಿತ್ತು, ಧರ್ಮಸ್ಥಳ ಹೋಗಿ ಫಸ್ಟ್ ಇಲ್ಲಿಗೆ ಬರೋಣ ಅಂತ. 5 ಗಂಟೆಗೆ ಕ್ಲೋಸ್ ಅಂತಂದರು, ಆದ್ರೂ ಬಂದೆ.
ಓ, ನೀನು ಬಂದನಾ?
ಪಾಪ ತಗಮ್ಮ ತಗ ಪಾಪ.
ಯಾವಾಗ ಬಂದ್ರಿ?